Urva Mariyamma ದೇವಸ್ಥಾನವು ಮಂಗಳೂರು ನಗರದ ಮಂಗಳಾದೇವಿ ದೇವಸ್ಥಾನದಿಂದ ಸುಮಾರು ಐದು ಕಿಮೀ ದೂರದಲ್ಲಿದೆ. ಈ ದೇವಸ್ಥಾನದ ಮುಖ್ಯ ದೇವತೆ ಮಾರಿಯಮ್ಮ. ಈ ದೇವಸ್ಥಾನವನ್ನು ಸುಮಾರು ಎಂಟುನೂರು ವರ್ಷಗಳ ಹಿಂದೆ ಮೊಗವೀರ ಸಮುದಾಯವು ದೇವಿಗೆ ಸಮರ್ಪಿತ ದೇವತೆಗಾಗಿ ನಿರ್ಮಿಸಿದೆ. ಮಾರಿಯಮ್ಮ ಮತ್ತು ಮಂಗಳಾದೇವಿ ಸಹೋದರಿಯರು ಎಂದು ನಂಬಲಾಗಿದೆ. ಮಾರಿಯಮ್ಮನನ್ನು ಸಂಪತ್ತು ಮತ್ತು ರಕ್ಷಣೆಯ ದೇವತೆ ಎಂದು ಕರೆಯಲಾಗುತ್ತದೆ. ವಾರ್ಷಿಕ ಮಾರಿ ಪೂಜೆ ಮತ್ತು ದಸರಾ ಇಲ್ಲಿ ಆಚರಿಸಲಾಗುವ ಪ್ರಮುಖ ಹಬ್ಬವಾಗಿದೆ. ದಂತಕಥೆಯ ಪ್ರಕಾರ ಉರ್ವದಲ್ಲಿ ವಾಸಿಸುತ್ತಿದ್ದ ಮೊಗವೀರರಲ್ಲಿ ಒಬ್ಬನ ಕನಸಿನಲ್ಲಿ ದೇವಿಯು ಕಾಣಿಸಿಕೊಂಡು ಆ ಪ್ರದೇಶದಲ್ಲಿ ವಾಸಿಸಲು ಒಂದು ಸ್ಥಳವನ್ನು ಕೇಳಿದಳು. ಆದ್ದರಿಂದ ಉರ್ವ ಮಾರಿಗುಡಿ ದೇವಾಲಯವನ್ನು ದೇವತೆಗಾಗಿ ನಿರ್ಮಿಸಲಾಯಿತು. ಈ ದೇವತೆಗೆ ಕೃತಜ್ಞತೆ ಸಲ್ಲಿಸಲು ಮೊಗವೀರರು ವಿಶಿಷ್ಟವಾದ ಮಾರ್ಗವನ್ನು ಹೊಂದಿದ್ದಾರೆ. ಅವರು ವಿವಿಧ ರೀತಿಯ ಮೀನುಗಳ ರೂಪದಲ್ಲಿ ಚಿನ್ನದ ಆಭರಣಗಳನ್ನು ತಯಾರಿಸುತ್ತಾರೆ ಮತ್ತು ದೇವರನ್ನು ಅದರಿಂದ ಅಲಂಕರಿಸಲಾಗುತ್ತದೆ. ಇದು ಜಿಲ್ಲೆಯ ಅತ್ಯಂತ ಹಳೆಯ ಮತ್ತು ಪ್ರಸಿದ್ಧ ದೇವಾಲಯಗಳಲ್ಲಿ ಒಂದಾಗಿದೆ ಮತ್ತು ಮೊಗವೀರರ ನೆಚ್ಚಿನ ದೇವತೆಯಾಗಿದೆ. ಅವರು ಒಟ್ಟಾಗಿ ನೀಡುವ ಚಿನ್ನದ ಪೆಂಡೆಂಟ್ಗಳು ಮತ್ತು ಹಾರಗಳು ಬಂಗುಡೆ ಸಾರ ಮ್ಯಾಕೆರೆಲ್ ಹಾರ, ಬೂತಾಯಿ ಸಾರ ಸಾರ್ಡೀನ್, ಸೀಗಡಿ ಸಾರ ಸೀಗಡಿ ಮತ್ತು ಮಾಂಜಿ ಸಾರ ಅಪ್ಪುಂಫ್ರೆಟ್ ನಂತಹ ಮೀನುಗಳ ಆಕಾರದಲ್ಲಿವೆ. ವಾರ್ಷಿಕ ಆಚರಣೆ. ಪ್ರತಿ ವರ್ಷ ಮಾರ್ಚ್ ಆರಂಭದಲ್ಲಿ ಉರ್ವ ಮಾರಿಯಮ್ಮ ದೇವಸ್ಥಾನದಲ್ಲಿ ಮಾರಿ ಪೂಜೆಯನ್ನು ಬಹಳ ಶ್ರದ್ಧೆಯಿಂದ ನಡೆಸಲಾಗುತ್ತದೆ. ಮಂಗಳೂರಿನ ಹತ್ತಿರದ ಎಲ್ಲಾ ಪಟ್ಟಣಗಳಿಂದ ಜನರು ಸೇರುತ್ತಾರೆ. ಮೂರು ದಿನಗಳ ಕಾಲ ವಿಶೇಷ ಪೂಜೆ ನಡೆಯುತ್ತದೆ. ಪ್ರತಿಯೊಂದು ಹಳ್ಳಿಯಲ್ಲೂ ಶಿವನ ದೇವಾಲಯವಿರುವಂತೆಯೇ ಪ್ರತಿಯೊಂದು ಹಳ್ಳಿಯಲ್ಲೂ ಮಾರಿಗುಡಿ ದೇವಾಲಯವಿರುತ್ತದೆ ಎಂದು ಗಮನಿಸಲಾಗಿದೆ. ಉರ್ವಾದಲ್ಲಿರುವ ಮಾರಿಗುಡಿ ದೇವಾಲಯವು ನೆರೆಯ ಐದು ಹಳ್ಳಿಗಳ ಮೇಲೆ ಪ್ರಭಾವ ಬೀರುತ್ತದೆ. ವಾರ್ಷಿಕ ಮಾರಿ ಪೂಜಾ ಉತ್ಸವದ ಸಮಯದಲ್ಲಿ ಮಡಸ್ಥಾನ, ಮಕ್ಕಳಿಂದ ಕಂಚಿ ಹರಕೆ, ದರ್ಶನ ಬಲಿ ಮುಂತಾದ ವಿವಿಧ ಪೂಜೆಗಳನ್ನು ನಡೆಸಲಾಗುತ್ತದೆ. ಮಾರಿಗುಡಿ ದೇವಸ್ಥಾನದಲ್ಲಿ ಆಚರಿಸಲಾಗುವ ಶುಭ ಒಂಬತ್ತು ರಾತ್ರಿಗಳ ಉತ್ಸವ. ಈ ದಿನಗಳಲ್ಲಿ ವಿವಿಧ ಪೂಜೆಗಳನ್ನು ಸಲ್ಲಿಸಲಾಗುತ್ತದೆ. ಎಲ್ಲ ಭಕ್ತರಿಗೆ ಮಧ್ಯಾಹ್ನ ಅನ್ನದಾನ ಪ್ರಸಾದವನ್ನು ನೀಡಲಾಗುತ್ತದೆ. ಉರ್ವ ಮಾರಿಯಮ್ಮ ದೇವಸ್ಥಾನದ ಇತಿಹಾಸ. ಶ್ರೀ ಮಾರಿಯಮ್ಮ ದೇವಿಯ ಇತಿಹಾಸವು ಸುಮಾರು ಎಂಟುನೂರು ವರ್ಷಗಳ ಹಿಂದಿನದು. ಪ್ರಾಚೀನ ಜಾನಪದ ಮತ್ತು ಪೂರ್ವಜರ ಹೇಳಿಕೆಗಳ ಪ್ರಕಾರ ಪ್ರಾಚೀನ ಕರ್ನಾಟಕದ ಮೊಗವೀರ ಗ್ರಾಮದಲ್ಲಿ ವಾಸಿಸುತ್ತಿದ್ದ ಚುಲ್ಲಿ ಗುರಿಕಾರ ಕುಟುಂಬದ ವ್ಯಕ್ತಿಯೊಬ್ಬರು ವ್ಯವಹಾರದ ಭೇಟಿಗಾಗಿ ಘಾಟ್ ಪ್ರದೇಶಕ್ಕೆ ಹೋಗಿದ್ದರು. ಮನೆಗೆ ಹಿಂದಿರುಗುವಾಗ ಯಾವುದೋ ದೈವಿಕ ಶಕ್ತಿ ತನ್ನನ್ನು ಹಿಂಬಾಲಿಸುತ್ತಿದೆ ಎಂದು ಅವರು ಭಾವಿಸಿದರು ಮತ್ತು ಆವೇಶ ಎಂದು ಕರೆಯಲ್ಪಡುವ ಒಂದು ಭಾವಪರವಶತೆಯಲ್ಲಿ ದೇವಿಯು ಮಾನವ ದೇಹವನ್ನು ಪ್ರವೇಶಿಸಿ ಅವನ ಮೂಲಕ ಮಾತನಾಡುತ್ತಿರುವಂತೆ ಅವರ ದೇಹವು ನಡುಗಲು ಮತ್ತು ನಡುಗಲು ಪ್ರಾರಂಭಿಸಿತು. ನಂತರ ದೇವರು ಅವಳನ್ನು ತನ್ನೊಂದಿಗೆ ತಾನು ವಾಸಿಸುವ ಸ್ಥಳಕ್ಕೆ ಕರೆದುಕೊಂಡು ಹೋಗುವಂತೆ ಹೇಳಿದಂತೆ ಅವನಿಗೆ ಅನಿಸಿತು. ನಂತರ ಅವನು ಉರ್ವ ತಲುಪಿ ಈ ದೇವಿಗೆ ಒಂದು ದೇವಾಲಯವನ್ನು ನಿರ್ಮಿಸಲು ನಿರ್ಧರಿಸಿದನು. ಅನಾದಿ ಕಾಲದಿಂದಲೂ ಸಮುದ್ರದಲ್ಲಿ ಮೀನುಗಳ ಕೊರತೆ ಅಥವಾ ಯಾವುದೇ ಬಿಕ್ಕಟ್ಟು ಎದುರಾದಾಗಲೆಲ್ಲ ಏಳು ಪರಗಣಗಳ ಎಲ್ಲಾ ಗ್ರಾಮಸ್ಥರು ಯೋಗೆಟ್ಟುವಿನಲ್ಲಿ ಭೇಟಿಯಾಗಿ ಇಡೀ ದಿನ ದೇವಿಯನ್ನು ಪ್ರಾರ್ಥಿಸಿದರು ಮತ್ತು ಅದ್ಭುತವಾಗಿ ಮರುದಿನವೇ ಅವರಿಗೆ ಸಮುದ್ರದಲ್ಲಿ ಮೀನುಗಳ ಸಮೃದ್ಧ ಬೆಳೆ ದೊರೆಯಿತು.
ಈ ನಂಬಿಕೆಯನ್ನು ಬೆಂಬಲಿಸಲು ಅವರ ಬಳಿ ಸಾಕಷ್ಟು ಪುರಾವೆಗಳಿವೆ. ಉದಾಹರಣೆಗೆ, ಸಮುದ್ರವು ಪ್ರಕ್ಷುಬ್ಧವಾಗಿ ಪ್ರಕ್ಷುಬ್ಧವಾಗಿ ಮೀನುಗಾರಿಕೆಗೆ ಇಳಿಯಲು ಸಾಧ್ಯವಾಗದಿದ್ದಾಗ ಅವರು ಮಾರಿಯಮ್ಮ ದೇವಿಯನ್ನು ಪ್ರಾರ್ಥಿಸುತ್ತಿದ್ದರು ಮತ್ತು ಅದ್ಭುತವಾಗಿ ಅವಳು ತನ್ನ ಭಕ್ತರನ್ನು ಆಶೀರ್ವದಿಸುತ್ತಿದ್ದಳು ಮತ್ತು ಉಬ್ಬರವಿಳಿತದ ಅಲೆಗಳು ಸಮುದ್ರಕ್ಕೆ ಹಿಂತಿರುಗಿ ನೀರನ್ನು ಶಾಂತಗೊಳಿಸುತ್ತಿದ್ದವು. ಸಮುದ್ರಗಳನ್ನು ಅಪ್ಪಳಿಸುವ ಭಾರೀ ಮಳೆಯ ಸಮಯದಲ್ಲಿಯೂ ಸಹ ಮೀನುಗಾರರು ತಮ್ಮ ಪ್ರಾಣವನ್ನು ಲೆಕ್ಕಿಸದೆ ಸಮುದ್ರಕ್ಕೆ ಹಾರುತ್ತಿದ್ದರು. ದೇವಿ ಮಾರಿಯಮ್ಮ ಯಾವುದೇ ಅಪಘಾತ ಸಂಭವಿಸದಂತೆ ತಮ್ಮನ್ನು ರಕ್ಷಿಸುತ್ತಾಳೆ ಮತ್ತು ಆ ಮೂಲಕ ಇಡೀ ಮೊಗವೀರ ಸಮಾಜವನ್ನು ರಕ್ಷಿಸುತ್ತಾಳೆ. ಆದ್ದರಿಂದ ಪ್ರಾಚೀನ ಕಾಲದಿಂದ ಇಂದಿನವರೆಗೆ ಮೊಗವೀರ ಸಮಾಜವು ಮಾರಿಯಮ್ಮ ದೇವಿಯ ಪಾದಗಳಿಗೆ ಎಲ್ಲವನ್ನೂ ತ್ಯಾಗ ಮಾಡಿದೆ. ಇದಕ್ಕೆ ಪುರಾವೆಯಾಗಿ ಶ್ರೀದೇವಿ ಮಾರಿಯಮ್ಮ ಚುಲ್ಲಿ ಯ ಕುಟುಂಬಕ್ಕೆ ಯಾವುದೇ ಸೂತಕಗಳು, ದುಷ್ಟಶಕುನಗಳು ಇದ್ದರೂ ಸಹ ದೇವಾಲಯದ ಎಲ್ಲಾ ಧಾರ್ಮಿಕ ಸಮಾರಂಭಗಳು ಮತ್ತು ಆಚರಣೆಗಳನ್ನು ಭಾಗವಹಿಸಲು ಮತ್ತು ನಿರ್ವಹಿಸಲು ಆದೇಶಿಸಿದ್ದಾರೆ. ಇಂದಿಗೂ ಸಹ ಎಲ್ಲಾ ಧಾರ್ಮಿಕ ಸಮಾರಂಭಗಳನ್ನು ಏಳು ಪಟ್ಟಣಗಳ ಮೊಗವೀರರು ಒಂದರ ನಂತರ ಒಂದರಂತೆ ವಾರ್ಷಿಕವಾಗಿ ನಡೆಸುತ್ತಿದ್ದಾರೆ.